ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, savitri vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಮ್ಮವ್ರಿಗೆ ಓರಿಯನ್ ಮಾಲ್ ತೋರಿಸೋಣ ಅಂತ ಕರ್ಕೊಂಬರ್ತಾ ಇದ್ದೀನಿ. ಇದು ಫೈನಲ್ ಪಾರ್ಟ್ ಆಗಿದೆ, ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಸ್ಗಳನ್ನು ನೀವೇ ಮೊದಲು ನೋಡಬಹುದು. ಓಕೆ, ಬನ್ನಿ ನೋಡೋಣ. ನಾವೇನು ತೊಗೊಳೋದಿಲ್ಲ. ನನ್ನ ಮಗಳು ತುಂಬಾ ಹಠ ಮಾಡ್ತಾಯಿದ್ಲು, ಆಟ ಆಡೋಣ ಟೈಮ್ ಝೋನ್ಗೆ ಹೋಗಿ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೆ ಡೈರೆಕ್ಟಾಗಿ ಅಲ್ಲೇ ಹೋಗ್ತಾ ಇದ್ವಿ ನಾವು. ಡೈರೆಕ್ಟ್ ಅಲ್ಲಿಗೆ ಹೋಗ್ತಾ ಇದ್ವಿ ಎಕ್ಸ್ಲೇಟ್ರ್ ಮೇಲೆ. ನೋಡಿ ನಮ್ಮವ್ರು ನೋಡಿ ಎಷ್ಟು ಖುಷಿಯಾಗಿದ್ದಾರೆ, ಮಾಲ್ ನೋಡ್ತಾ ಇದ್ದೀನಿ ನಾನು ಅಂತಂದು. ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಅಂತ. ನನ್ನ ಮಗಳಂತೂ ತುಂಬಾ ಎಕ್ಸೈಟಿಂಗ್ ಆಗಿದ್ದಾಳೆ, ಆಟ ಆಡ್ತೀನಿ ನಾನು ಹೋಗ್ಬಿಟ್ಟು ಅಂತಂದು. ನೋಡಿ ಓಡ್ತಾ ಇದ್ದಾಳೆ ಅವ್ರ ಆಂಟಿ ಕರ್ಕೊಂಡು. ನೋಡಿ ನನ್ನ ಮಗಳು ಯಾವ ಥರ ನೋಡ್ತಿದ್ದಾಳೆ ಅಂತ. ಅವಳಿಗೆಲ್ಲ ಕಲರ್ಸ್ ಕಲರ್ಸ್ ಕಾಣ್ತಿದೆ ಅಲ್ವಾ, ಅದಕ್ಕೆ ನೋಡ್ತಾ ಇದ್ದಾಳೆ ಅವಳು, ಎಲ್ಲಿ ಬಂದಿದ್ದೀವಿ ನಾವು ಅಂತ. ನನ್ನ ಮಗಳಂತೂ ಏನು ಕೇಳಲ್ಲ ಮಾಲಲ್ಲಿ, ಒಟ್ಟು ಅವಳಿಗೆ ಆಟ ಆಡಬೇಕು, ಆಟ ಆಡೋದು ಅದು ಒಂದೇ ಖುಷಿ ಅವಳಿಗೆ. ನೋಡಿ ಕೆಳಗಡೆ ಇಂಡಿಪೆಂಡೆನ್ಸ್ ಡೇದು ಮಾಡಿದ್ದಾರೆ, ಕೆಳಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಂತೂ ಬಂದುಬಿಟ್ವಿ ಟೈಮ್ ಝೋನ್ಗೆ. ನೋಡಿ ನಮ್ಮವ್ರು ನೋಡ್ತಾ ಇದ್ದಾರೆ, ಏನು ಇವೆಲ್ಲ ಅಂತ ನೋಡ್ತಾ ಇದ್ದಾರೆ, ಯಾಕಂದ್ರೆ ಅವ್ರು ಅವೆಲ್ಲ ನೋಡಿಲ್ಲ. ಸೊ ಅದನ್ನು ಅದಕ್ಕೆ ನೋಡ್ತಾ ಇದ್ರು ಆ ಥರ. ನೋಡಿ ಯಾವ ಥರ ನೋಡ್ತಿದ್ದಾರೆ ಅಂತ. ಇದು ಬಂದ್ಬಿಟ್ಟು ಟೈಮ್ ಝೋನ್ ಅಂತ. ಇದರಲ್ಲಿ ನಾವು ಟೈಮ್ ಪ್ರಕಾರನೇ ಆಟ ಆಡಬೇಕು. ಇಷ್ಟು ನಿಮಿಷ ಇಷ್ಟು ಸೆಕೆಂಡ್ಸ್ ಅಂತ ಇರುತ್ತೆ, ನಾವು ಅದರಲ್ಲಿ ಆಟ ಆಡ್ಬೋದು. ಗೇಮ್ಸ್ ಇದೆ. ಮೊದಲು ಹೋಗಿ ನಾವು ಕಾರ್ಡ್ ಮಾಡಿಸ್ಕೋಬೇಕು, ನಂತರ ಆಮೇಲೆ ಅವೆಲ್ಲ ಗೇಮ್ಸ್ ಆಡ್ಬೋದು ನಾವು. ಇಷ್ಟಂತ ಇರುತ್ತೆ. 1500 ಅಂತ ಫಸ್ಟ್ ಸ್ಟಾರ್ಟಿಂಗ್ 1500. ನಾವು ಅವತ್ತು ಹೋದಾಗ ಆಫರ್ ಇತ್ತು, 3000ಗೆ 1 ಇಯರ್ ಅಂತ ಇತ್ತು. ಸೊ ಅದಕ್ಕೆ ನಾವು 1500 ಅಂದ ಅಷ್ಟೇ. ನೋಡಿ ಈ ಥರ ಇರುತ್ತೆ ಟೈಮ್ ಝೋನ್ ಅಂತ ಕಾರ್ಡ್ ಕೊಡ್ತಾರೆ, 1500 ಅದು ತೊಗೊಂಡ್ಬಿಟ್ಟು ನಾವು ಯಾವ ಗೇಮ್ಸ್ ಆಡ್ತೀವೋ ಇಲ್ಲೆಲ್ಲ ಸಾಮಾನ್ಸ್ ತೊಗೋಬೋದು. ಯಾವ ಗೇಮ್ಸ್ ಆಡ್ತೀವೋ ಆ ಗೇಮ್ಸಿಗೆ ಹೋಗಿ ನಾವು ಸ್ವೈಪ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ತೊಗೊತೈತಿ. ಆಮೇಲೆ ನಾವು ಆಟ ಆಡ್ಬೋದು, ಯಾವ್ದು ಗೇಮ್ಸ್ ಬೇಕಾದೋ ಆಟ ಆಡ್ಬೋದು. ಇಷ್ಟಂತ ಪಾಯಿಂಟ್ಸ್ ಇರುತ್ತೆ ಅದರಲ್ಲಿ. ನಾವು ಯಾವ ಥರ ಗೇಮ್ ಆಡಿ ಪಾಯಿಂಟ್ಸ್ ತೊಗೊತೀವಿ ಅದರಲ್ಲಿ ಕಲೆಕ್ಟ್ ಆಕ್ಕೊತ ಹೋಗುತ್ತೆ ಅದು. ನಾವು ಕಾರ್ಡ್ ಮಾಡಿಸಿದ ಕೂಡಲೇ ಫಸ್ಟ್ ಕಾರ್ ಬಂಪರ್ ಆಡಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕೆ ಅವ್ನು ನಮ್ಮ ಅಕ್ಕನ ಮಗನೂ ಬಂದಿದ್ದ, ಅವನು ಅದನ್ನೇ ಆಡೋಣ ಅಂತ ಹೇಳ್ತಾ ಇದ್ದ. ಸೊ ಅದನ್ನೇ ಆಡ್ತಾ ಇದ್ವಿ ನಾವು. ನನ್ನ ಮಗಳು ನಾನು ಬರ್ತೀನಮ್ಮ ಅಂತ ಅಂದ್ಲು, ಅದಕ್ಕೆ ಅವಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೆ.
ಅವರು ನಾವು ಯಾವ ಥರ ಆಡಬೇಕಂತ ಅವರು ನಮಗೆ ಗೈಡ್ ಮಾಡ್ತಾಯಿದ್ರು. ಕಾರ್ಡ್ ಹೋಗ್ಬಿಟ್ಟು ಸ್ವೈಪ್ ಮಾಡಿದ ಕೂಡ್ಲೇನ ಇದು ಕಾರ್ಸ್ ಎಲ್ಲ ಆನ್ ಆಗ್ತವೆ. ಇದು ಬಂದುಬಿಟ್ಟು ನಮಗೆ 3 ಮಿನಿಟ್ಸ್ ಅಷ್ಟೇ ಆಟ ಆಡೋಕ್ಕೆ ಕೊಡೋದು ಅವರು. ಆಮೇಲೆ ಆಟೋಮೆಟಿಕ್ ತಾನೇ ಆಫ್ ಆಗಿಬಿಡುತ್ತೆ ಕಾರು. ನೋಡಿ, ನನ್ನ ಮಗಳು ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಅಮ್ಮ ಆಟ ಆಡೋಣಮ್ಮ ಅಂತ ಫಸ್ಟ್ ಇದಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದಾಳೆ. ಅವನು ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾನಂತ ನಮ್ಮ ಅಕ್ಕನ ಮಗ. ನೋಡಿ, ಆಯಿತು, 3 ಮಿನಿಟ್ಸ್ ಅಷ್ಟೇ ಇದು ಇರೋದು, ಆಮೇಲೆ ತಾನೇ ಆಫ್ ಆಗಿಬಿಡುತ್ತೆ. ಓಕೆ, ಇಲ್ಲಿ ಬಂದರೆ ಇದು ಪಾಯಿಂಟ್ಸ್ ಅಂತ. ಇದರಲ್ಲಿ ಒಂದು ರೀಲ್ ತೊಗೊಂಡ್ರೆ ಅದರಲ್ಲಿ ಪಾಯಿಂಟ್ಸ್ ಇರುತ್ತೆ. ನೋಡಿ, ತೆಗಿತಾ ಇದ್ದಾಳೆ, ತೆಗಿತಾ ಇದ್ದಾನೆ ಅವನು. ನೋಡಿ, ಬಂತು. ಅದರಲ್ಲಿ ಇಷ್ಟಂತ ಪಾಯಿಂಟ್ಸ್ ಇರುತ್ತೆ. ನನ್ನ ಮಗಳು ತೊಗೊತಾ ಇದ್ದಾಳೆ ಕೆಳಗಡೆ. ನೋಡಿ, ತೊಗೊಂಡ್ಬಿಟ್ಲು. ನಮ್ಮವ್ರು ಕೇಳ್ತಾಯಿದ್ರು ಏನದು ಏನದು ಅಂತಂದು. ಅದಕ್ಕೆ ಅವ್ರಿಗೆಲ್ಲ ಹೇಳ್ತಾ ಇದ್ವಿ ನಾವು. ಇಲ್ಲಿ ಬಂದುಬಿಟ್ಟು ಒಂದು ಟೆಡಿ ತೊಗೊಳೋಣ ಅಂತ ಹೇಳ್ತಾಯಿದ್ರು, ಆದರೆ ಅದು ಸಿಗಲೇ ಇಲ್ಲ ನಮಗೆ. ತೆಗಿತಾ ಇದ್ದ ಅವನು, ಸ್ಲಿಪ್ಪಾಗಿ ಬಿದ್ದುಬಿಡ್ತದು ಕೆಳಗಡೆ, ಬರಲೇ ಇಲ್ಲ. ನೋಡಿ, ಬರಲೇ ಇಲ್ಲ ಅದು. ಇಲ್ಲಿ ಬಂದುಬಿಟ್ರೆ ರೆಡ್ ಲೈಟ್ ಕ್ಲೌನ್ ಅಂತ ಇದನ್ನು ಆಟ ಆಡ್ತಿದ್ವಿ. ಇದು ಚೆನ್ನಾಗಿ ಸಖತ್ತಾಗಿ ಎಂಜಾಯ್ ಕೊಡುತ್ತೆ ನಮಗೆ. ಅವನಂತೂ ತುಂಬಾ ಹೊಡೆದ್ನ. ಇದರಲ್ಲಿ ಪಾಯಿಂಟ್ಸ್ ಬರುತ್ತೆ. ಆ ಕಾರ್ಡ್ ತೊಗೊಂಡೋಗ್ಬಿಟ್ಟು ಸ್ವೈಪ್ ಮಾಡಿದರೆ ಆಯಿತು, ತಗೋ, ಎಲ್ಲ ಗೇಮ್ಸ್ ಆನ್ ಆಗಿಬಿಡುತ್ತೆ ಇದರಲ್ಲಿ. ಅಂದರೆ ನಾವು ಯಾವ್ದು ಆಡ್ತೀವಿ ಅದಷ್ಟೇ. ನೋಡಿ. ನೋಡಿ, ಅಷ್ಟು ಹೊಡೆದಿದ್ದಕ್ಕೂ ನಮಗೆ ಬರೀ 100 ಪಾಯಿಂಟ್ಸ್ ಬಂತು ಅದು. ನೋಡಿ, ಕೌಂಟ್ ಆಗ್ತಿದೆ ಇಲ್ಲಿ. ಅಂದರೆ ನಮ್ಮ ಕಾರ್ಡಲ್ಲಿ ಅದು ಹೋಗಿ ಸೇವ್ ಆಗುತ್ತೆ, ನಾವು ಎಷ್ಟು ಆಡಿರ್ತೀವಿ ಅದು. ಮತ್ತೆ ಸ್ವೈಪ್ ಮಾಡ್ತಿದ್ದಾನೆ, ಅದನ್ನೇ ಆಡೋಣ ಅಂತಂದು ಅವನು.
ಇದೊಂದು ಗೇಮ್ ಆಡೋಣ ಅಂತಿದ್ಲು ನಮ್ಮ ತಂಗಿ. ಸೊ ಇದನ್ನು ಟ್ರೈ ಮಾಡೇ ಬಿಡೋಣ ಅಂತಂದು ಮಾಡ್ತಾಯಿದ್ಲು. ಕರೆಕ್ಟಾಗಿ ನೋಡಿಬಿಟ್ಟು ಎತ್ಬಿಟ್ಟು ಹಾಕ್ಬೇಕು. ಅದರಲ್ಲಿ ಎತ್ತಿದ್ಲು ನೋಡಿ, ಎತ್ಬಿಟ್ಟು ಹಾಕಿದ್ಲು ನೋಡಿ. ಇಬ್ಬರು ಜಗಳ ಆಡ್ತಾರೆ ತೊಗೊಳ್ಳೋಕ್ಕೆ ಚಾಕ್ಲೇಟ್ ಅಂದರೆ. ಅವನು ಬಂದು ನಮ್ಮ ಅಕ್ಕನ ಮಗ ತೊಗೊಂಡ್ಬಿಟ್ಟು ಕಾಡಿಸ್ತಿದ್ದಾನೆ ಅವ್ರಿಗಿಬ್ರಿಗೂ. ಚಾಕ್ಲೇಟಿಗೆ ಅಂದರೆ ಅಷ್ಟು ಜೀವ ಅವ್ರಿಗೆ. ನೆಕ್ಸ್ಟ್ ಇದು ಒಂದು ಆಡೋಣ ಅಂತಿದ್ಲು ನಮ್ಮ ತಂಗಿ. ಸೊ ಇದನ್ನೊಂದು ಆಡ್ತಾಯಿದ್ವಿ, ಆದರೆ ಇದು ನಮಗೆ ಬರೋದೇ ಇಲ್ಲ. ಆದರೂ ಟ್ರೈ ಮಾಡೋಣ ಅಂತಿದ್ಲು. ಅಂದರೆ ಪಾಯಿಂಟ್ಸ್ ಇರುತ್ತೆ, 1000, 300 ಈ ಥರ ಪಾಯಿಂಟ್ಸ್ ಇದೆ. ಅದರಲ್ಲಿ ಒಂದು ಒಂದು ಎತ್ಕೊಂಡ್ಬಿಟ್ಟು ಅದು ತೊಗೊಂಡ್ರೆ ಅದು ಪಾಯಿಂಟ್ಸ್ ನಮ್ಮ ಕಾರ್ಡಲ್ಲಿ ಕಲೆಕ್ಟ್ ಆಗುತ್ತೆ. ನೋಡಿ, ಅದು ಬರಲೇ ಇಲ್ಲ, ಮಿಸ್ ಆಯಿತು. ನೆಕ್ಸ್ಟ್ ಇದನ್ನು ಆಡೋಣ ಅಂದ್ಕೊಂಡ್ವಿ. ಬಾಲಿಂದ ನನ್ನ ಮಗಳು ತುಂಬ ಆಟ ಮಾಡ್ತಿದ್ಲು, ಇದನ್ನ ಆಡೋಣ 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 ಅಂತಂದು. ಮೊದಲು ಸ್ವೈಪ್ ಮಾಡಬೇಕು. ಸ್ವೈಪ್ ಮಾಡಿದ ನಂತರ ಬಾಲ್ಸ್ ಎಲ್ಲ ಕೆಳಗೆ ಬೀಳುತ್ತೆ ನೋಡಿ, ಯಾವ ಥರ ಬೀಳ್ತಿದೆ ಅಂತ. ಬಿದ್ದ ತಕ್ಷಣ ಅದನ್ನೇ ಎತ್ಬಿಟ್ಟು ಅದರಲ್ಲಿ ಆ ಹೋಲ್ಸ್ ಇದೆಯಲ್ಲ ಅದರಲ್ಲಿ ಹಾಕಬೇಕು. ಅಂದರೆ ಇಷ್ಟು 50 ಸೆಕೆಂಡ್ಸ್ ಅಂತ ಇರುತ್ತೆ. ಅಷ್ಟರೊಳಗೆ ನಾವು ಅವೆಲ್ಲ ಬಾಲ್ಸನ್ನು ಕೆಳಗಡೆ ಹೋಗ್ಲಾರ್ದ ಥರ ಹಾಕಬೇಕು. ಆ ಟೈಮ್ ಓವರ್ ಆದರೆ ಕೆಳಗಡೆ ಒಂದು ಇದು ಇದೆ, ಅಲ್ಲಿ ಕೆಳಗಡೆ ಹೋಗಿಬಿಡುತ್ತೆ. ಅದಕ್ಕೆ ತೆಗೆದ್ಬಿಟ್ಟು ಹಾಕಬೇಕು. ನೋಡಿ, 372 372 ಆಗುತ್ತೆ ನಮ್ಮ ಪಾಯಿಂಟ್ಸ್. ನೋಡಿ, ನನ್ನ ಮಗಳು ಡ್ಯಾನ್ಸ್ ಮಾಡ್ತಿದ್ದಾಳೆ, ಇವರು ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ನೋಡಿ ಯಾವ ಥರ ಹೊಡಿತಿದ್ದಾನ ಅಂತ ಅವನು.
ಲಾಸ್ಟಲ್ಲಿ ಅದು ಫಸ್ಟ್ ತೊಗೊಂಡಿವಲ್ಲ ನಾವು ಅದು ರಿಂಗ್, ಅದರಲ್ಲಿ ಪಾಯಿಂಟ್ಸ್ ಇರುತ್ತೆ. ಇವ್ರ ಕೈಯಲ್ಲಿ ಬಂದು ತೊಗೊಂಬಂದು ಕೊಟ್ಟರೆ ಇವರು ಅದನ್ನು ಮಷಿನ್ಗೆ ಹಾಕ್ಬಿಟ್ಟು ಕಲೆಕ್ಟ್ ಮಾಡ್ತಾರೆ ಎಷ್ಟು ಪಾಯಿಂಟ್ಸ್ ಇದೆ ಅಂತಂದು. ನೋಡಿ, ಅದು ಲಾಸ್ಟಲ್ಲಿ ಹೇಳುತ್ತೆ, ತೋರಿಸುತ್ತೆ ಎಷ್ಟು ಪಾಯಿಂಟ್ಸ್ ಇದೆ ಇದರಲ್ಲಿ ಅಂತ. ನೋಡಿ, ಆ ಥರ ಪಾಯಿಂಟ್ಸ್ ಆದಮೇಲೆ ಆ ಕಾರ್ಡಿಗೆ ಅದನ್ನು ಸ್ವೈಪ್ ಇಟ್ಬಿಟ್ರೆ ಅದು ನಮ್ಮ ಕಾರ್ಡಲ್ಲಿ ಬಂದು ಕಲೆಕ್ಟ್ ಆಗುತ್ತೆ. ಸೊ ನಾವು ಅದರಲ್ಲಿ ಯಾವುದಾದ್ರೂ ತೊಗೋಬೋದು ಸಾಮಾನು. ಟೆಡ್ಡಿ ಆಯಿತು, ಏನಾದರೂ ಚಾಕ್ಲೇಟ್ಸ್ ಆಯಿತು, ಏನಾದರೂ ಅಷ್ಟು ಪಾಯಿಂಟ್ಸಲ್ಲಿ ಏನು ಬರುತ್ತೆ ಅದನ್ನು ನಾವು ತೊಗೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನೈಟ್ ಆಗಿಬಿಡ್ತು ಮನೆಗೆ ಹೋಗೋತ್ರಿಗೇನೆ. ನೋಡಿ, ಔಟ್ ಸೈಡ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, support ಮಾಡಿ.